ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರೀ ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನೋಡ್ರಿ, ನಾವೀಗ ಸಿದ್ದೇಶ್ವರ ಮಂದಿರ ಬಂದೀವಿ. ಯಾಕಪ್ಪ ಅಂದ್ರೆ ಇವತ್ತು ಸೋಮವಾರ ಅಲ್ರಿ, ಶ್ರಾವಣ ಸೋಮವಾರ, ಎರಡನೇ ಸೋಮವಾರ ಅಲ್ರಿ. ಅದಕ್ಕೆ ಸಿದ್ದರಾಮ ಗುಡಿಗೆ ಬಂದೀವಿ ನೋಡ್ರಿ. ಅಲ್ಲಿ ಹಾಡು ಹಚ್ಚಿದ್ರಿ, ಅದು ಕಾಪ್ರೇಟ್ ಆಗುತ್ತೆ ಅಂತ ನಾನು ವಾಯ್ಸಲ್ಲಿ ಹೇಳ್ತಿದ್ದೀನಿ ನೋಡ್ರಿ, ಮ್ಯೂಟ್ ಮಾಡಿ ನೋಡ್ರಿ. ಆಮೇಲೆ ಪತ್ರಿ ತೊಗೊಂಡ್ವಿ. ಪತ್ರಿ ತೊಗೊಂಡಾದ್ಮೇಲೆ ಮುಂದೆ ಹೋಗ್ತಾ ಇದೀವಿ ನೋಡ್ರಿ. ಅಲ್ಲಿ ಯಾಕೋ ಕೊಡಲಿಲ್ಲ ನೋಡ್ರಿ. ಮತ್ತೆ ಈ ಕಡೆ ಬಂದ್ವಿ, ಮತ್ತೆ ಈ ಕಡೆ ತೊಗೊಂಡ್ವಿ ನೋಡ್ರಿ ಪತ್ರಿ. ಮನೆಯಿಂದ ಅಕ್ಕಿ ತಂದಿದ್ವಿ. ಆಮೇಲೆ ಅಕ್ಕಿ ಪತ್ರಿ ಎಲ್ಲ ಇಟ್ಟು ಶ ಮಾಡೀವಿ ನೋಡ್ರಿ. ಗರ್ದಿ ಇತ್ತು ರೀ, ಗರ್ದಿ ಫಸ್ಟ್ನೇ ಸೋಮವಾರಕ್ಕಿಂತ ಜಾಸ್ತಿನೇ ಇತ್ತು ನೋಡ್ರಿ. ಗರ್ದಿ ಗರ್ದಿ ಇತ್ತು ನೋಡ್ರಿ. ನಾನು ಎಷ್ಟು ಇಷ್ಟು ಯಾಕೆ ಸ್ಲೋ ಮಾತಾಡ್ತೀನಿ ಅಂದರೆ, ನನ್ನ ಶೌರ್ಯ, ಪ್ರತೀಕ, ಆಮೇಲೆ ನಮ್ಮ ಖುಷಿ ಮೂರು ಜನ ಮಲ್ಕೊಂಡಾರ ನೋಡ್ರಿ. ಈಗ ಲೈಟ್ ಬೇರೆ ಇಲ್ಲ, ಕರೆಂಟ್ ಬೇರೆ ಇಲ್ಲ, ಹೋಗ್ಯಾವ. ಅದಕ್ಕೆ ಮನ್ ಸ್ಲೋ ಮಾತಾಡ್ತಿದ್ದೀನಿ ನೋಡ್ರಿ. ನೋಡ್ರಿ, ಗರ್ದಿ ಫುಲ್ ಅದ ನೋಡ್ರಿ. ಶಿವಯೋಗಿ ಸಿದ್ದರಾಮ ಸೊಲ್ಲಾಪುರದ ಗ್ರಾಮ.
ತಂಗಿ ಇಲ್ಲ ಲವ ಲವ ಐತೆ ಮಲ मला लाव एक मिनिट.
ಹಾಂ.
लावा. ಮುಂದೆ ಹೋಗು. ನಡಿ ಪಾಯ್ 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 ಪಾಯ್.
ನೋಡ್ರಿ, ನಾವು ಹಣಿಗೆಲ್ಲ ಅದು ಹಚ್ಕೊಂಡು ಕಾಲೆಲ್ಲ ತೊಳ್ಕೊಂಡು ಬಂದೀವಿ ನೋಡ್ರಿ. ಒಳಗೆ ಅರ್ಗಜನ್ ಹಚ್ಕೊಂಡಿಲ್ಲ ನೋಡ್ರಿ. ಭಾಳ ಅಂದ್ರೆ ಭಾಳ ಗರ್ದಿ ಇತ್ತು, ಅದಕ್ಕೆ ಹಚ್ಕೊಳಕ್ಕೇನು ಆಗಲಿಲ್ಲ ನೋಡ್ರಿ. ಸುಮ್ಮ ಟೈಮ್ ಆಗ್ತದಲ್ರಿ ಅವ್ರ ಪಪ್ಪ ಡ್ಯೂಟಿಗೆ, ಅದಕ್ಕೆ ಹಚ್ಕೊಂಡಿಲ್ಲ ನೋಡ್ರಿ. ಹಾಗೆ ಬಂದೀವಿ ಅರ್ಗಜ ಹಚ್ಕೊಂಡಿರ ನೋಡ್ರಿ. ಎರಡನೇ ಸೋಮವಾರ ಎರಡನೇ ಸೋಮವಾರ ಶ್ರಾವಣ ಸೋಮವಾರ ನೋಡ್ರಿ. ಈ ಥರ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಹೂವಿಂದು ಹೂವಿನ ಅಲಂಕಾರ ಮಾಡ್ತಾರೆ ನೋಡ್ರಿ. ವರ್ಷ ವರ್ಷ ನಾಲ್ಕು ಸೋಮವಾರ ಬರ್ತಾವ್ರಿ. ನಾಲ್ಕು ಸೋಮವಾರನು ಹೂವಿಂದು ಅಲಂಕಾರ ಮಾಡ್ತಾರೆ ರೀ. ಭಾಳ ಚೆನ್ನಾಗಿ ಮಾಡ್ತಾರೆ ನೋಡ್ರಿ. ಹೂವಿನ ಅಲಂಕಾರ ಅಂತೂ ಸಖತ್ತಾಗಿ ಮಾಡ್ತಾರೆ ರೀ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಪ್ಪ ತಂದೆ.
ಇದು ಈ ಸತಿ ನೀರು ಬಕ್ಕಳ ನೋಡಿ.
ಬಾಯ್ಲಿ.
ಆಗ ಇಲ್ಲಿ ತಕ ಬಂದವಾಗ.
ಹ್ಞೂ, ಪೈರಿ ತನ್ ಬಂದವ.
ಹ್ಞೂ, ಭಾಳ ನೀರು. ವಾವ್, ಎಷ್ಟು ಮಸ್ತ್ ಅನಸ್ತದ ನೋಡ್ರಿ. ವಾವ್.
ಇಂಥ ಸರಿ ಗಚ್ಚಿಡಿ ಮೊಬೈಲ್ಗ.
ಹ್ಞೂ, ಇಲ್ಲ ನೋಡ್ರಿ.
ತಂಗಿ ಮಮ್ಮಿ ಅಲ್ಲ.
ತಗ್ಗಿ ಹಾಯ್ ಮೇಡಮ. ಏ ಗುಬ್ಬಿ, ಏ ಚಿನ್ನಿ ಬಂಗಾರಿ, ವಾ ಹ್ಯಾಂಗೆ ಹಿಡ್ದಿರೋದು.
ತಂಗಿ ಮಮ್ಮಿ ನೋಡಿ ಹೆಂಗಿಡ್ದ ಸರಿ. ಈ ಕಡೆ.
ಹಾಯ್ ಮಾಡು,
ಅಲ್ಲಿ ಮಮ್ಮಿ ಹಾಯ್.
ಹಾಯ್ ಮೇಡಮ.
ಹಾಯ್.
ನೋಡ್ರಿ ಫ್ರೆಂಡ್ಸ್, ಈಗ ದರ್ಶನ ಮಾಡೋಕ್ಕೆ ಬಂದೀವಿ ನೋಡ್ರಿ. ನಾವು ಲೈನಿಗೆ ಏನು ನಿಂತಿಲ್ಲ ನೋಡ್ರಿ, ಕ್ವೀ ಭಾಳ ಇತ್ತು ನೋಡ್ರಿ ಲೈನು, ಅದಕ್ಕೆ ಇಲ್ಲಿ ಬಂದೀವಿ ನೋಡ್ರಿ. ಇದು ರಂಗೋಲಿ ತೆಗ್ದಾರ ನೋಡ್ರಿ. ಎದರಿಂದಪ್ಪ ಅಂದ್ರೆ ಎಳ್ಳು ಎಳ್ಳು ಇರುತ್ತಲ್ಲ, ಕರಿ ಎಳ್ಳು ಬಿಳಿ ಎಳ್ಳು ಇರುತ್ತಲ್ರಿ, ಅದರಿಂದ ತೆಗ್ದಾರ ನೋಡ್ರಿ. ಗುರು ಬೇಟ್ ಗುರು ಬೇಟ್ ಅಂತ ಹೇಳ್ಬಿಟ್ಟು ತೆಗ್ದಾರ ನೋಡ್ರಿ. ಎಷ್ಟು ಚೆನ್ನಾಗಿತ್ತು ನೋಡ್ರಿ, ನೀವು ನೋಡ್ತಾ ಇರ್ಬೋದು ನೋಡ್ರಿ. ಪೂಜೆ ಎಲ್ಲ ಇಲ್ಲಿ ಕಾಣಿಸ್ಲತ್ತ ನೋಡ್ರಿ. ಇಲ್ಲಿ ಟಿ ವಿ ಹಾಕಿದ್ರು, ಅಲ್ಲಿ ಕಾಣಿಸ್ತಿತ್ತು ನೋಡ್ರಿ. ಬನ್ನಿ, ಮತ್ತೇನು ನೋಡ್ತಾರೆ?
ಮತ್ತೆ ನೋಡ್ತಾರೆ.
ಅದಾದ್ಮೇಲೆ ನಾನು ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೀನಿ ನೋಡ್ರಿ. ದರ್ಶನ ಮುಗಿಸ್ಕೊಂಡು ಹೊಂಟೀವಿ ನೋಡ್ರಿ.
N I H. ಹಾ.
ಅಲ್ಲಿ ನಮ್ಮ ಯಜಮಾನ್ರು ಏನು ತೋರಿಸ್ತಾ ಇದ್ರು ನೋಡ್ತಾ ಇದ್ದೆ ನೋಡ್ರಿ ನಾನು. ಈಗ ನಮ್ಮ ಶೌರ್ಯ ಪ್ರತೀಕಗೆ ಅಲ್ಲೇ ಬಿಟ್ಟೀನಿ ರೀ.
In short.
ನಮ್ಮ ಮಮ್ಮಿ ಮನ್ಯಾಗ ಬಿಟ್ಟೀನಿ. ಅವ್ರು ಏಳುವರೆಗೆ ಹಂಗೆ ಬಿಟ್ಟೀನಿ, ಏಳುವರೆಗೆ ಬಿಟ್ಟೀನಿ.
In short.
ಅವರು ಎಂಟೂವರೆ ಇಲ್ಲಾಂದರೆ ಎಂಟು ಮುಕ್ಕಾಲಿಗೆ ಹಂಗೆ ಸ್ಕೂಲಿಗೆ ಬಿಟ್ಟು ಬರ್ತಾರೆ ನಮ್ಮ ಮಮ್ಮಿ.
In short.
ಅಲ್ಲಿಂದನೇ ನಮ್ಮ ಮಮ್ಮಿ ಟಿಫನ್ ಬಾಕ್ಸ್ ಕೊಟ್ಟು ಕಳಿಸ್ತೀನಿ ಅಂದ್ರೆ ಅದಕ್ಕೆ ಅಲ್ಲೇ ಬಿಟ್ಟು ಬಂದೀನಿ ನೋಡ್ರಿ. ಹೋಗ್ತಾರಂತ ಅಲ್ಲಿಂದನೇ. ಅದಕ್ಕೆ ನಾ ಚಿನ್ನಿ ಬಂಗಾರಿ ಆಮೇಲೆ ನಮ್ಮ ಯಜಮಾನ್ರು ಬಂದೀವಿ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಯಾರ ನೋಡ್ರಿ.
ಗರ್ದಿ ಬಕ್ಕೊಳದಲ್ರಿ.
ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಗರ್ದಿ ಇತ್ತು ನೋಡ್ರಿ. ಅದಾದ್ಮೇಲೆ ನಾವು ಪೂರಿ ಬಜ್ಜಿ ತಿನ್ನಕ್ಕೆ ಬಂದೀವಿ ನೋಡ್ರಿ. ಅದಾದ್ಮೇಲೆ ನಂಗೆ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ಪೂರಿ ಬಜ್ಜಿ ತಿನ್ ತೊಗೊಂಡು ತೊಗೊಂಡಿದ್ದೀನಿ ನೋಡ್ರಿ ನಾನು. ನಮ್ಮ ಯಜಮಾನ್ರು ಉಪ್ಪು ಆಮೇಲೆ ಇದು ಸಮೋಸ ತೊಗೊಂಡಿದ್ರು. ಸಮೋಸ ಆಮೇಲೆ ಅದ್ರ ಕೂಡ ಚಟ್ನಿ ಕೂಡ ಬಂದಿತ್ತು. ಆಮೇಲೆ ಶಿರಾ ಕೇಸರಿ ಭಾತು ನಮ್ಮ ಚಿನ್ನಿ ಬಂಗಾರಿ ತಿಂತಾ ಇದ್ಲು ನೋಡ್ರಿ. ಅದಾದಮೇಲೆ ನಾನು ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ ನೋಡ್ರಿ. ಮನೆಗೆ ಬಂದಮೇಲೆ ನಾನು ರೆಸ್ಟ್ ಮಾಡಿ ನೋಡ್ರಿ. ರೆಸ್ಟ್ ಮಾಡಾದಮೇಲೆ ಹನ್ನೆರಡುವರೆಗೆ ಹಾಗೆ ಚಪಾತಿ ಆಮೇಲೆ ಅನ್ನ ಟೊಮೊಟೊ ಪಲ್ಯ ಮಾಡಿ ನೋಡ್ರಿ. ನಾನು ನಮ್ಮ ಯಜಮಾನ್ರು ನಮ್ಮ ಚಿನ್ನಿ ಬಂಗಾರಿ ನಮ್ಮ ಪ್ರತೀಕು ಜಾಮ್ ಹಚ್ಕೊಟ್ಟಾರ ಅವ್ರ ಪಪ್ಪ. ಊಟ ಮಾಡ್ಲತ್ತೀವಿ ನೋಡ್ರಿ ನಾಲ್ಕು ಮಂದಿ. ಶೌರ್ಯ ಇನ್ನೂ ಬಂದಿಲ್ಲ ರೀ, ಅವ್ನು ಎರಡೂವರೆಗೆ ಬರ್ತಾನೆ ನೋಡ್ರಿ. ಅದಕ್ಕೆ ನಮ್ಮ ಚಿನ್ನಿ ಬಂಗಾರಿನೂ ಊಟ ಮಾಡ್ತಿದ್ಲು ನೋಡ್ರಿ. ಅದು ತಗೋ ಇದು ತಗೋ ಮೂಲಂಗಿ ತಗೋ ಅದು ಇದು ತಗೋ ಮಾಡ್ತಾಯಿದ್ಲು. ಆಮೇಲೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ, ಹಾಗೆ ಲೈಕ್ ಮಾಡ್ಕೊಳ್ಳಿ.